ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ತಕ್ಷಣ ಮರ್ಯಾದೆ ಹೋಗುತ್ತೆ ಅಂತ ಬಂದು ಕರ್ಕೋಗೋರು ಇದ್ದಾರೆ.
ಓ ಹ್ಮ್
ಆ ಥರ ಸೋಷಿಯಲ್ ಮೀಡಿಯಾದಿಂದಲೇ ಇವತ್ತು ಎಷ್ಟೋ ಜನಗಳನ್ನು ಮನೆ ಸೇರಿಸಿದ್ವಿ.
ನೀವು ಹಲವಾರು ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲೇ ಅಪ್ಡೇಟ್ ಮಾಡ್ತಾ ಇರ್ತೀರ.
ನೋಡಿ, ಒಂದು ಹೆಣ್ಣು ಮಗಳು ಎಲ್ಲೋ ಇದ್ದಾಳೆ, ಹತ್ತೊಂಬತ್ತು ವರ್ಷ ಅವಳಿಗೆ.
ಹಾಂ, ಬರೀ ರುದ್ರಷ್ಟೇ ಇಲ್ಲ, ಯಂಗ್ ಏಜ್ ಅವರು ಇದ್ದಾರೆ.
ಇಲ್ಲ, ಆ ಮಕ್ಕಳು ಇಟ್ಕೊಂಡಿದ್ದಕ್ಕೆ ನನ್ನ ಮೇಲೆ ಕೇಸ್ ಹಾಕಿರೋದು, ಸರ್ಕಾರನೇ ಕೇಸ್ ಹಾಕಿದೆ ನನ್ನ ಮೇಲೆ, ಎಂಟು ಕೇಸ್ ಹಾಕಿದೆ.
ಯಾರು, ಏನಕ್ಕೆ?
ಮೈ ಮೇಲೆ ಬಟ್ಟೆ ಇರಲ್ಲ ಹೆಣ್ಣು ಮಕ್ಕಳಿಗೆ, ತಿನ್ನಕ್ಕೆ ಅನ್ನ ಇರಲ್ಲ. ಆವಾಗ ನಾನು ರಕ್ಷಣೆ ಮಾಡಬೇಕಾ ಅಥವಾ ಕಾನೂನಿಗೆ ಕಾಯಬೇಕಾ? ನಾರಾಯಣ ನೇತ್ರಾಲಯ ಪಕ್ಕ ದೋಬಿ ಘಾಟಿದೆ, ಅಲ್ಲಿ ಒಂದು ಹೆಣ್ಣು ಮಗಳು ಮೂರು ದಿನ ಆಯಿತು ಎರಡು ಮಕ್ಕಳು ಇಟ್ಕೊಂಡು ಕೂತಿಯಾಳೆ. ನನಗೆ ಹೌದು, ನನಗೆ ನೋವಾಗ್ತಾದೆ, ಕರ್ಕೊಂಬರ್ಬೇಕು ಅಂತ. ಆದರೆ ಕಾನೂನು ನನ್ನ ಕೈ ಕಟ್ಟಾಗ್ತಾಯಿದೆ.
ಅದ್ರ ಜೊತೆಗೆ ಇಲ್ಲಿ ಹೆಣಗಳ ಜೊತೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ತಪ್ಪೇನು?
ತಪ್ಪೇನೇ ಇಲ್ಲ ಸರ್.
ಸರ್ಕಾರಗಳು ಇದಕ್ಕೊಂದು ಸಂಸ್ಥೆಗಳು ಮಾಡಿ ಮಾಡಿದರೆ ಇವ್ರನ್ನೆಲ್ಲ ಇಲ್ಲಿ ಯಾಕೆ ತಂದು ಬಿಡ್ತಾಯಿದ್ರು? ನಾನು ಹೆಣ ಹೊರಕ್ಕೆ ಅಂತ ಬಂದ್ಬಿಟ್ಟಿದ್ದೀನಿ, ಹಿಂದಾದ್ರೇನು ಮುಂದಾದ್ರೇನು. ಯಡಿಯೂರಪ್ಪರ ಕಾನ್ಸ್ಟಿಟ್ಯೂನ್ಸಿ ಆ ಊರು, ಅಲ್ಲಿ ಬಡ ಕುಟುಂಬದಲ್ಲಿ ಬಂದಂಥವ್ನು ನಾನು.
ಹ್ಞೂ ಹ್ಞೂ ಎಷ್ಟು ಜನ ಮಕ್ಕಳು ನಿಮ್ಮ ಅಪ್ಪ ಅಮ್ಮನಿಗೆ? ಅಪ್ಪ ಅಮ್ಮ ಏನು ಮಾಡ್ತಾ ಇದ್ರು?
ಅಪ್ಪ ನೋಡಿಲ್ಲ ನಾನು, ಅಪ್ಪ ನೋಡಿಲ್ಲ. ಅಮ್ಮ ಬಂದು ಮೂಗಿ, ನನ್ನ ದರಿದ್ರ ಫ್ಯಾಮಿಲಿ ನಂದು. ಅಕ್ಕನೂ ಮೂಗಿನೇ, ಬಾಯಿಲ್ಲ ಅವಳಿಗೆ.
ಮತ್ತೆ ನಿಮ್ಮನ್ನೆಲ್ಲ ಬೆಳೆಸಿದ್ದು ಹೇಗೆ ಸರ್ ಅಮ್ಮ?
ಗೊತ್ತಿಲ್ಲ. ಯಾಕೆಂದರೆ ಅನ್ನ ಹಾಕಿದ ಮನೆ ಯಾವತ್ತೂ ಖಾಲಿಯಾಗಿಲ್ಲ. ಯಾವುದೇ ಒಂದು ಆಶ್ರಮಕ್ಕೆ ಹೋದರೆ ನಿರ್ಗತಿಕರ ಆಶ್ರಮ ಅಂತ ಹೆಸರಿರುತ್ತೆ ಹೊರಗಡೆಗೆ. ಯಾವುದೇ ಆಶ್ರಮ ಹೋದರೂ ಅದರ ಮುಂದೆ ನಿರ್ಗತಿಕರು ಅಂತ ಇರುತ್ತೆ. ನನ್ನಲ್ಲಿ ದೇವರು ಅಂತ ಕರಿತೀನಿ ಅಷ್ಟೆ.
ಪ್ರತಿಯೊಬ್ಬ ತಂದೆ ತಾಯಿಯು ಮಕ್ಕಳನ್ನ ಸಾಕಷ್ಟು ಕಷ್ಟಪಟ್ಟು ಸಾಕ್ತಾರೆ, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ತಾರೆ, ವಯಸ್ಸಾದ ಕಾಲದಲ್ಲಿ ಆಸರೆ ಆಗ್ತಾರೆ ಅಂತ. ಆದರೆ ಇವಾಗಿನ ಜನ್ರೇಷನ್ ಏನು ಮಾಡ್ತಾ ಇದ್ದೀವಿ, ವಯಸ್ಸಾದ ಕಾಲದಲ್ಲಿ ನಾವು ಸೆಟ್ಲ್ ಆಗ್ತಾ ಇದೀವಿ, ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ತಳ್ತಾ ಇದ್ದೀವಿ. ಇದು ಇವಾಗ ಸರ್ವೇ ಸಾಮಾನ್ಯ ಆಗಿದೆ. ಸರ್ವೇ ಸಾಮಾನ್ಯ ಅಂತೇಳಿ ಕಾಮನ್ ಆಗಿಬಿಟ್ಟಿದೆ. ಹೌದು, ಅಂಥವ್ರಿಗೆ ಆಸರೆ ಕೊಡೋಕ್ಕೋಸ್ಕರ ಹುಟ್ಟಿಕೊಂಡಂಥ ಒಂದು ಸಂಸ್ಥೆನೇ ಆಸರೆ. ಆಸರೆಯನ್ನು ದಂಪತಿಗಳಿಬ್ರು ನಡೆಸ್ತಾ ಇದ್ದಾರೆ. ಅವ್ರು ಯಾರು ಗೊತ್ತಾ? Jayaraj Naidu ಮತ್ತು ಮಂಜುಳಾ ಅವರು. ಆಸರೆ ವೃದ್ಧಾಶ್ರಮದ್ದು, ಅದ್ರ ಜೊತೆಗೆ Jayaraj Naidu ಅವ್ರದ್ದು ಅವಾಗವಾಗ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವಿಡಿಯೋಗಳನ್ನ ನೋಡಿರ್ತೀರ, ವೈರಲ್ ಆಗಿರುತ್ತೆ. ಬನ್ನಿ, ಅವರು ಈ ಸಂಸ್ಥೆ ಕಟ್ಟಿದ್ದು ಹೇಗೆ ಮತ್ತು ಅನೇಕರ ನೋವಿನ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ರಿಗೂ ಆಸರೆ ಸಂಸ್ಥೆಗೆ ಸ್ವಾಗತ. ಆಸರೆ ಬದುಕಿನ ಕಥೆಯನ್ನ ಕೇಳೋಣ ಬನ್ನಿ. ಏನ್ ಸರ್, ಯಾರು ಬರಬಾರ್ದಂತ ನಾಯಿನ ಎಂಟ್ರೆನ್ಸಲ್ಲಿ ಹಾಕ್ಬಿಟ್ಟಿದ್ದೀರಾ?
ಹ್ಞೂ, ಸೇಫ್ಟಿ ಇನ್ನೂ ಒಂದಿದೆ.
ಹ್ಮ್
ಹಸಿಕೆ ಎಲ್ಲ ಹೋಗಿದೆಯಲ್ಲ, ಎಲ್ಲಿದೆ?
ಇದು ಹಿರಿಯರ ದೇವಾಲಯ.
ಕುರಿ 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 ಡೆಡ್ ಬಾಡಿ ಇದೆ ಒಂದಲ್ಲಿಗ ನೋಡಿ.
ಇವತ್ತು ಎಲ್ಲಿ
ಹಾಂ, ಅಲ್ಲಿದೆ ನೋಡಿ, ಎಲ್ಲಿದೆ ಡೆಡ್ ಬಾಡಿ ನೋಡಿ, ಇಲ್ಲಿದೆ. ಬನ್ನಿ ಬನ್ನಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿದೆ ನೋಡಿ. ಹಂಗಾಗಿ ನಾವು ಯಾರನ್ನೂ ಈ ಕಡೆ ಬಿಡಲ್ಲ. ಬನ್ನಿ.
ವಯಸ್ಸಾದವರು
ಎಸ್ ಎಸ್ ಬಾರ್ ಎಸ್ ಬಾರ್.
ಯಾವ್ರವರು ಏನಾದರೂ?
ನಿನ್ನೆ ರಾತ್ರಿ ಐದೂವರೆ ಸತ್ತಿದ್ದಾರೆ.
ಹಾಂ,
ಪೊಲೀಸ್ನವರು ಇನ್ನೂ ಅದನ್ನು ಅವ್ರ ಫ್ಯಾಮಿಲಿ ಹುಡುಕ್ತಾರೆ. ಐದೂವರೆಗೆ ಸತ್ತಿರೋದು. ಆ್ಯಕ್ಚುಲಿ ನಮ್ಮ ಇಲ್ಲಿರೋದೆಲ್ಲ ಬಂದು ಪೊಲೀಸ್ ಕೇಸ್ಗಳೇ.
ಇಲ್ಲಿ ಇದೆ.
ಹೌದು, ಎಲ್ಲರೂ ಪೊಲೀಸೇ. ಅಂದರೆ ಈ ರೋಡಲ್ಲಿ ಬಿದ್ದಂಥ ನಿರ್ಗತಿಕರನ್ನ ಪೊಲೀಸ್ನವರು ಒನ್ not eight ಈ ಥರದಲ್ಲಿ ಕರ್ಕೊಂಬರ್ತಾರೆ.
ಹಾಂ, ಓ
ಅವ್ರನ್ನ ನಾವು ಈ ಥರ ರೆಡಿ ಮಾಡ್ತೀವಿ.
ಹ್ಞೂ ಹ್ಞೂ
ಅಂದರೆ ಇವರೇನು ರೋಡಲ್ಲಿ ಹುಳಗಳು ಬಿದ್ದು ಕಾಲುಗಳಲ್ಲಿ ಆ ಥರದವ್ರು ಇವರೆಲ್ಲ. ಅವರನ್ನು ನಾವು ಈ ಥರ ರೆಡಿ ಮಾಡ್ತೀವಿ. ಅದರಲ್ಲಿ ನೂರಲ್ಲಿ ಇಪ್ಪತ್ತೈದು ಭಾಗ ಸತ್ತೋಗ್ಬಿಡ್ತಾರೆ ಭರತ್ಗೆ, ಇನ್ನು ಎಪ್ಪತ್ತೈದು ಭಾಗ ಉಳ್ಕೊಂತಾರೆ.
ಹ್ಞೂ ಹ್ಞೂ ಓಕೆ, ಅವ್ರು ಯಾರು, ಹೆಂಗಸ್ರ ಗಂಡಸ್ರ?
ಅದರಲ್ಲಿ ಈ ಥರ ಜೆಂಟ್ಸ್ ರಾಜಶೇಖರ್ ಅಂತೇಳಿ. ಸರ್ ನಮಸ್ತೆ, ಬನ್ನಿ ಊಟ ಹಾಕಿ ಹೋಗ್ಬಿಡಿ ನೀವು ಬೇಗ, ಆಯಿತಾ?
ಹಾಂ, ರಾಜಶೇಖರ್ ಅಂತ. ಎಷ್ಟು ವರ್ಷ ಆಗಿತ್ತು ಇಲ್ಲಿಗೆ ಬಂದು?
ರಾಜಶೇಖರ್ ಅಂತೇಳಿ. ಇಲ್ಲ, ಒಂದು ಇನ್ನೊಂದು ತಿಂಗಳಾಯ್ತು ಅಷ್ಟೇ.
ಓಕೆ, ಎಲ್ಲಿ ಸಿಕ್ಕಿದ್ರು?
ನಾನು ಭಾರತಿ ಪೊಲೀಸ್ ಸ್ಟೇಷನಲ್ಲಿ ಕರ್ಕೊಂಬಂದಿದ್ದು.
ಹ್ಞೂ.
ಆಲ್ರೆಡಿ ಅವನಿಗೆ, ಆ ವ್ಯಕ್ತಿಗೆ ಅಂಗಾಂಗ ವೈಫಲ್ಯ, ಲಿವರು ಕಿಡ್ನಿ ಎಲ್ಲ ಹೋಗ್ಬಿಟ್ಟಿದೆ.
ಓ ಮೈ ಗಾಡ್. ಹಾಂ ಹಾಂ.
ಹೆಂಡ್ತಿ ಇದ್ದಾರೆ, ಮಕ್ಕಳಿದ್ದಾರೆ.
ಯಾವ ಊರವರು?
ಯಾರನ್ನೋ ಮಳವಳ್ಳಿ ಅಂತ ನಿಯರಬಲ್ಲು.
ಹ್ಞೂ.
ಅವ್ರ ಹೆಂಡ್ತಿ ಬಂದು ಚಾಮರಾಜಪೇಟೆಯಲ್ಲಿ ಇದ್ದಾರೆ. ಸ್ವಂತ ಮನೆಯೆಲ್ಲ ಇತ್ತು, ಬರ್ಸ್ಕೊಂಬಿಟ್ಟು ಹೊರಗೆ ಹಾಕಿರೋದು.
ಈ ಟೈಮಲ್ಲಿ ಹೆಂಡ್ತಿನೇ?
ಹೌದು ಹೌದು. ಈಗ ಅದಕ್ಕೆ ಅವ್ರ ಹೆಂಡ್ತಿನ ಕರ್ಕೊಂಬರ್ತಾರೆ ಬಾಡಿ ತಗೋ ಹೋಗೋಕ್ಕೆ.
ಹ್ಞೂ, ಬರ್ತೀನಿ ಅಂತ ಹೇಳಿದಾರಾ?
ಬರಬೇಕು, ಬಂದಿಲ್ಲ ಅಂದರೆ ಎಫ್ ಐ ಆರ್ ಆಗುತ್ತೆ. ಈಗಲಾದರೂ ಬಂದವರು ಅವರ ಒಂದು ಪುಣ್ಯದ ಕೆಲಸನ ಅವ್ರು ಮಾಡ್ಬೋದಲ್ಲ, ಮಾಡ್ತಾರಲ್ಲ, ನೋಡೋಣ.
ಹ್ಞೂ ಹ್ಞೂ. ಅಂದರೆ ಇಲ್ಲಿ ಬಂದಾದ್ಮೇಲೆ ಒಂದ್ಸಲ ನಾವು ನೋಡೋಕೆ ಬಂದಿದ್ದು.
ಯಾರು ಬರಲ್ಲ, ಬರಲ್ಲ. ನಾವು ನಿಮಗೆ ಆಸರೆ ಬಗ್ಗೆ ಗೊತ್ತಿಲ್ಲ ಅನ್ನೋ ಕಾಣುತ್ತೆ. ಆಸರೆ ಸರ್ಕಾರ ಮತ್ತು ಸರ್ಕಾರ ಮಾಡದಿರ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ದೀವಿ. ಹೇಗೆ ಅಂದರೆ, ಇವರು ರೋಡಲ್ಲಿ ಒಬ್ಬರು ಸಿಕ್ಕರು, ಇವ್ರನ್ನ ಒಂದು ಲೆಟ್ರ್ ಮಾಡ್ತಾರೆ, ತಂದಿಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರ ಪೇರೆಂಟ್ಸನ್ನು ಹುಡ್ಕೋಂಥ ಪ್ರಯತ್ನ ಪೊಲೀಸ್ನವ್ರು ಮಾಡಲ್ಲ.
ಹ್ಞೂ
ಆ್ಯಕ್ಚುಲಿ ಸೀನಿಯರ್ ಸಿಟಿಸನ್ ಆಕ್ಟ್ ಕೆಳಗಡೆ ಒಳ್ಳೊಳ್ಳೆ ಕೇಸ್ಗಳು ಮಾಡ್ಬೋದು ಅವ್ರ ಫ್ಯಾಮಿಲಿ ಮೇಲೆ. ಆ ಹೆಡ್ ರಿಸ್ಕ್ ತಗೊಳಕ್ಕೆ ನಮ್ಮಲ್ಲಿ ಪೊಲೀಸ್ನವ್ರು ರೆಡಿ ಇಲ್ಲ.
ಹ್ಞೂ
ಅವ್ರನ್ನ ತೊಲಗಿಸ್ಬೇಕು ಒಟ್ಟಾರೆ. ನಾನು ಇನ್ನೊಂದು ಎಲ್ಲ ಆಶ್ರಮಕ್ಕೆ ಬಿಟ್ಬಿಡ್ಬೇಕು, ಬಿಡ್ತಾರೆ. ನಾವು ಆ ವಿಡಿಯೋನ ಮಾಡ್ತೀವಿ, ಅವ್ರ ಪೇರೆಂಟ್ಸ್ ಹುಡುಕ್ತೀವಿ, ಎಷ್ಟೋ ಜನನ ನಾವು ಅವ್ರನ್ನ ಮನೆಗೆ ಸೇರಿಸ್ತೀವಿ.
ಹ್ಞೂ
ಈಗ ಅವರು ಬೇಕು ಅಂತ ಬಿಟ್ಟಿರ್ತಾರೋ ಬೇಡ ಅಂತ ಬಿಟ್ಟಿರ್ತಾರೋ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ತಕ್ಷಣ ಮರ್ಯಾದೆ ಹೋಗುತ್ತೆ ಅಂತ ಬಂದು ಕರ್ಕೋಗೋರು ಇದ್ದಾರೆ.
ಓ ಹ್ಞೂ ಹ್ಞೂ.
ಆ ಥರ ಸೋಷಿಯಲ್ ಮೀಡಿಯಾದಿಂದಲೇ ಇವತ್ತು ಎಷ್ಟೋ ಜನಗಳನ್ನ ಮನೆ ಸೇರಿಸಿದ್ದೀವಿ.
ನೀವು ಹಲವಾರು ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲೇ ಅಪ್ಡೇಟ್ ಮಾಡ್ತಾ ಇರ್ತೀರ.
ನೋಡಿ, ಒಂದು ಹೆಣ್ಣು ಮಗಳು ಎಲ್ಲೋ ಇದ್ದಾಳೆ, ಹತ್ತೊಂಬತ್ತು ವರ್ಷ ಅವಳಿಗೆ.
ಹಾಂ, ಬರೀ ವೃದ್ಧರಷ್ಟೇ ಇಲ್ಲ, ಯಂಗೇಜ್ ಅವರು ಇದ್ದಾರೆ.
ಇಲ್ಲ, ಆ ಮಕ್ಕಳು ಇಟ್ಕೊಂಡಿದ್ದಕ್ಕೆ ನನ್ನ ಮೇಲೆ ಕೇಸ್ ಹಾಕಿರೋದು.
ಯಾರು?
ಸರ್ಕಾರನೇ ಕೇಸ್ ಹಾಕಿದೆ ನನ್ನ ಮೇಲೆ, ಎಂಟು ಕೇಸ್ ಹಾಕಿದೆ.
ಏನಕ್ಕೆ? ಏನು
ಅವರೇ ತಂದುಬಿಟ್ಟಿದ್ದು, ಅವರೇ ಕೇಸ್ ಹಾಕಿದ್ದು.
ಏನಕ್ಕೆ ಕಾರಣ?
ವೃದ್ಧಾಶ್ರಮದಲ್ಲಿ ನೀವು ಮಕ್ಕಳು ಇಡ ಹಾಗಿಲ್ಲ ಅಂತ ಹೇಳಿದರು.
ಮತ್ತೆ ಯಾಕೆ ಬಿಟ್ರಂತೆ?
ಗೊತ್ತಿಲ್ಲ. ಈಗ ನಡೀತಾ ಇದೆ.
ಈಗ ಕೇಸ್ ನಡೀತಾ ಇದೆ. ಎಷ್ಟು ವರ್ಷ ಆಯ್ತು ಅವರೆಲ್ಲ ಬಂದು?
ಇಲ್ಲ, ಈಗ ಒಂದು ಹದಿನೈದು ಒಂದು ಒಂದು ತಿಂಗಳ ಹಿಂದೆ ಈ ಕಡೆ ನಡೀತಾ ಇದೆ ನನ್ನ ಮೇಲೆ ವಾರ. ಈಗ ಅದ್ರ ಜೊತೆಗೆ ನಾನು
ನೀವೇನಂತ ವಾದ ಮಾಡ್ತಾ ಇದ್ದೀರಾ, ಅವ್ರೇನಂತ ಹೇಳ್ತಾ ಇದ್ದಾರೆ?
ಅಲ್ಲ, ಈಗ ನೋಡಿ, ಸಿ ಡಬ್ಲ್ಯೂ ಸಿ ಅಂತ ಒಂದಿರುತ್ತೆ, ಚೈಲ್ಡ್ ವೆಲ್ಫೇರ್ ಕಮಿಷನ್.
ಹ್ಮ್, ಹೌದು,
ಅದು ಮಕ್ಕಳ ಪರವಾಗಿ ಹೋರಾಟ ಮಾಡಬೇಕು, ಮಕ್ಕಳ ಪರವಾಗಿ ಹಕ್ಕುಗಳು ನ್ಯಾಯ ಕೊಡಬೇಕು. ಅವರು ವಾದ ಏನಂದರೆ, ನೀವು ಇಂಥ ಕಾಯಿಲೆಯವ್ರ ಜೊತೆಗೆ ಮಕ್ಕಳು ಇಡ್ತೀರಾ ಅಂತಾರೆ. ಆಯಿತು, ಕರೆಕ್ಟ್. ನನಗೆ ಎಲ್ಲೋ ಒಂದು ಕಡೆ ನನ್ನ ವಿಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ, ಮೈ ಮೇಲೆ ಬಟ್ಟೆ ಇರಲ್ಲ ಹೆಣ್ಣು ಮಕ್ಕಳಿಗೆ, ತಿನ್ನಕ್ಕೆ ಅನ್ನ ಇರಲ್ಲ. ಆವಾಗ ನಾನು ರಕ್ಷಣೆ ಮಾಡಬೇಕಾ ಅಥವಾ ಕಾನೂನಿಗೆ ಕಾಯಬೇಕಾ?
ರಕ್ಷಣೆ ಮಾಡಬೇಕು.
ಮಾಡಿದ್ರೆ ತಪ್ಪು ಅಂತಾರೆ. ನಿಮ್ಗೆ ಯಾರು ಹೇಳಿದ್ರು ಮಾಡೋಕ್ಕೆ? ನಮಗೆ ಹ್ಯಾಂಡ್ ಓವರ್ ಕೊಡ್ರಿ. ಆಯ್ತು. ಬೆಳಗ್ಗೆ ಒಂದು ನೋಡಿ, ಬೆಳಗ್ಗೆ ಒಂದು ಈಗ ಮೆಸೇಜ್ ಇದ್ದಿದೆ, ನಾರಾಯಣ ನೇತ್ರಾಲಯ ಪಕ್ಕ ದೋಬಿ ಘಾಟ್ ಇದೆ, ಅಲ್ಲಿ ಒಂದು ಹೆಣ್ಣು ಮಗಳು ಮೂರು ದಿನ ಆಯಿತು ಎರಡು ಮಕ್ಕಳು ಇಟ್ಕೊಂಡು ಕೂತಿಯಾಳೆ.
ಈ ರೀತಿ ಇದೆ ವ್ಯವಸ್ಥೆ.
ನನಗೆ ಹೌದು, ನನಗೆ ನೋವು ಆಗ್ತಾದೆ, ಕರ್ಕೊಂಬರ್ಬೇಕು ಅಂತ. ಆದರೆ ಕಾನೂನು ನನ್ನ ಕೈ ಕಟ್ಟಾಗ್ತಾದೆ, ನಾನೇ ಮಾಡಲಿ, ಬರಲಿ ಆ ಥರ.
ಹ್ಮ್ ಹ್ಮ್
ಈಗ ನೋಡಿ, ಎಲ್ಲಿ ಅವಳು? ಅವಮ್ಮ ಸಣ್ಣ ಮಗು ಮೇಲ್ಗಡೆ ಇದೆಯಲ್ಲ, ಅಲ್ಲಿದೆ.
ಸರ್, ಅದು ಅದ್ರ ಜೊತೆಗೆ ಇಲ್ಲ.
ಒಂದು ನಿಮಿಷ. ಇವತ್ತು ಪಾಪ ಸರ್ ಹೆಸರು
ಕೋದಂಡರಾಮ.
ಏನು, ವಿಶೇಷ ಏನು?
ಒಂದು ಐವತ್ತನೇ ವರ್ಷದ ಹುಟ್ಟುಹಬ್ಬ.
ಪಾಪ ಕೋದಂಡರಾಮ ಅವರು ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರು. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. Thank you ಅಣ್ಣ, thank you. ಬರ್ತೀನಿ.
ಹುಟ್ಟುಹಬ್ಬದ ಶುಭಾಶಯಗಳು sir.
Thank you madam.
ಖುಷಿ ಆಯ್ತು ಈ ರೀತಿಯಾಗಿ ನಿಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ರಲ್ಲ, ಹಾಗಾಗಿ ಹಲವರಿಗೆ ನೀವು ಮಾದರಿ. ಇವಾಗ ಏನಕ್ಕೆ ಈ ರೀತಿಯಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕಂತ ನಿಮ್ಗೆ ಅನಿಸಿದ್ದು ಅದು ಐವತ್ತನೇ ವರ್ಷದಲ್ಲಿ?
ಐವತ್ತನೇ ಯಾವಾಗೂ ಹುಟ್ಟುಹಬ್ಬ ಮಾಡ್ಕೊಳ್ಳಲ್ಲ. ಇವು ನಾಲ್ಕು ಜನ ಕೂತ್ಕೊಂಡು ನಾಲ್ಕು ಸಾವಿರ ಐದು ಸಾವಿರ ಖರ್ಚು ಮಾಡೋ ಬದಲು ಇವಾಗ ಒಂದು ಅದು ಒಂದು ನೂರು ಜನಕ್ಕೆ ಊಟ ಹಾಕ್ಸಿದ್ರು ಒಂದು ಖುಷಿ ಇರುತ್ತೆ ಅಂದ್ಬಿಟ್ಟು ಹಾಕ್ಸಿದ್ದೀನಿ ಅಷ್ಟೇ.
ಫೋನ್ ಎತ್ತಂತ ಕೊಟ್ಟಿದ್ದು ಯಾರು?
ಎಲ್ಲಿಯವರು ನೀವು?
ನಾವು ಸುಂಕದಕಟ್ಟೆಯಲ್ಲಿರೋದು.
ಏನ್ ಮಾಡ್ಕೊಂಡಿದ್ದೀರಾ?
ನಾವು K S R C driver, driver cum conductor.
ಓ, ಗೌರ್ಮೆಂಟ್ ಎಂಪ್ಲಾಯಿ.
ಹೌದು ಮೇಡಮ್.
ಓಕೆ, ನಿಮ್ಮನೇಲಿ ಎಷ್ಟು ಜನ ಇದ್ದಾರೆ?
ನಾವು ನಾಲ್ಕು ಜನ ಇದ್ದೀವಿ ಮೇಡಮ್.
ನಿಮ್ಮನೇಲಿ ವಯಸ್ಸಾದವರು ಇದ್ದಾರೆ?
ನಮ್ಮ ತಾಯಿ ಇದ್ದಾರೆ madam.
Okay, thank you sir, thank you, thank you so much.
Thank you. Okay.
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ. ಅದ್ರ ಜೊತೆಗೆ ಇಲ್ಲಿ ಎಣಗಳ ಜೊತೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ.
ತಪ್ಪೇನು?
ತಪ್ಪೇನೇ ಇಲ್ಲ ಸರ್, ಹೇಳಿದ್ದು ನಾನು ಕೇಳಿದ್ದಷ್ಟೇ.
ಅಲ್ಲ, ಈಗ ಸರ್ಕಾರಗಳು ಇದಕ್ಕೊಂದು ಸಂಸ್ಥೆಗಳು ಮಾಡಿ ಮಾಡಿದರೆ ಇವ್ರನ್ನೆಲ್ಲ ಇಲ್ಲಿ ಯಾಕೆ ತಂದು ಬಿಡ್ತಾಯಿದ್ರು
ಖಂಡಿತ.
ಅಂದರೆ ಯಾವ ಥರ ಸೋಂಬೇರಿತನ ಇದೆ ಅಂದರೆ, ನಮ್ಮಲ್ಲಿ ಫೆಸಿಲಿಟಿ ಇಲ್ಲ. ನನಗೆ ಊಟ ಹಾಕೋದೇ ಭಾಳ ಕಷ್ಟ. ಹತ್ತತ್ರ ಮೂರು ಫ್ಲೋರು, ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಥರ ಕಾಯಿಲೆಯವರು ಇದ್ದಾರೆ ಇಲ್ಲಿ. ಇಲ್ಲಿ ನಾವು ಕಾಯಿಲೆಯವ್ರನ್ನ ಡಿವೈಡ್ ಮಾಡಿ ಮಾಡಿ ವಾರ್ಡ್ ಮಾಡ್ತೀವಿ ನಾವು. ಎಲ್ಲ ಮರಣಾಂತಿಕ ಹೆಸರು ಹೇಳಂಗಿಲ್ಲ, ಎಲ್ಲ ಕಾಯಿಲೆಯವರು ಇದ್ದಾರೆ ನನ್ನ ಹತ್ರ.
ಪ್ರತಿಯೊಂದು ಕಾಯಿಲೆಯವರು ಇದ್ದಾರೆ.
ಹೌದು ಹೌದು ಹೌದು. ಅಂದರೆ ನಾನು ಯಾವಾಗ ಏನು ಹೇಳ್ತೀನಿ ಅಂದರೆ, ನಾನು ಹೆಣ ಹೊರಕ್ಕೆ ಅಂತ ಬಂದ್ಬಿಟ್ಟಿದ್ದೀನಿ, ಹಿಂದಾದ್ರೇನು ಮುಂದಾದ್ರೇನು. ನಂದು ಬಂದು ಬಿಸ್ನೆಸ್ ಫ್ಯಾಮಿಲಿ ನಂದು.
ಹ್ಞೂ
ಇದನ್ನು ಭಾಳ ವಿರೋಧ ಮಾಡಿದ್ರು ಫಸ್ಟು, ನಮಗೆ ಬೇಡ.
ನೀವು ಹೇಗೆ ಈ ಕಾನ್ಸೆಪ್ಟ್ ನಿಮಗೆ ಬಂದಿದ್ದು ಹೇಗೆ ಸರ್? ಅದ್ರ ಜೊತೆಗೆ ನೀವು ಹೇಳ್ತಿದ್ರ ಬಿಸ್ನೆಸ್ ಫ್ಯಾಮಿಲಿ ಅಂತ. ಆ್ಯಕ್ಚುಲಿ Jayaraj Naidu ಮುಂಚೆ ಏನಾಗಿದ್ರು?
ಸೆಕ್ಯೂರಿಟಿ ಗಾರ್ಡ್ ಆಗಿದ್ದರು
ಎಲ್ಲಿ?
ಬೆಂಗಳೂರಲ್ಲಿ. ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ಒಂದು ಕಾಲಿಲ್ಲ.
ನಿಮಗ ಸರ್?
ಹೌದು, ಇರಲಿಲ್ಲ, ತೋರಿಸ್ಬಿಡಿ.
ಇರಲಿ ಸರ್, ಅದ್ರದ್ದೇನಿದೆ ಸರ್?
ಇಲ್ಲ ಆಯಿತಾ?
ಅಲ್ಲ, ಹ್ಯಾಂಡಿಕ್ಯಾಪ್ಟ್ ಆದ್ರೂ ಈ ರೀತಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಎಲ್ಲ ನ್ಯೂನತೆಗಳನ್ನ ಮೀರಿ
ಹ್ಞೂ ಹಾಂ, ಹಂಗಂತ ಹೇಳ್ರಿ. ನನ್ನ ನನ್ನ ನನಗೆ ಡ್ರೈವರ್ ಇಲ್ಲ, ನಾನೇ ಡ್ರೈವರು. ನಾನು ಕಾರ್ ರೇಸಿಂಗ್ ಹೋಗ್ತೀನಿ.
ಕಾರ್ ರೇಸಿಂಗ್ ಮಾಡ್ತೀರಾ?
ಹೌದು ಹೌದು ಹೌದು.
ಕ್ಲಚ್ಚು ಎಲ್ಲ ಹೇಗೆ?
ಎಲ್ಲ ಎಲ್ಲ
ಹ್ಞೂ ಅಂದರೆ ಅದೇನು ಕೃತಕ ಕಾಲು ಜೋಡಣೆ ಮಾಡ್ಕೊಂಡಿದ್ದೀರಾ?
ಇಲ್ಲ, ಇಷ್ಟೇ ಇರೋದು ಇದು ನೋಡಿ.
ಅಂದರೆ ಹುಟ್ಟಾಗ್ಲಿಂದಲೂ ಹಾಗೇನೇ ಇರೋದಾ?
ಸಣ್ಣ ಹುಡುಗಿದ್ದಾಗ
ಹ್ಞೂ
ಆ ನೋವು ನನಗಿತ್ತು. ಅದ್ರ ತಕ್ಕಾಗೆ ನನ್ನ ಹೆಂಡ್ತಿ ನಂಗೆ ಸಿಕ್ಕಳು. ಅವಳು ಅನಾಥೆ.
ಅಂದರೆ ನಿಮ್ಮ ಬೇಸಿಕಲಿ ಯಾವ ಊರು?
Shikaripura, Kappanahalli, Shivamogga district.
Shivamogga.
ಹೌದು, ಯಡಿಯೂರಪ್ಪರ ಕಾನ್ಸ್ಟಿಟ್ಯೂನ್ಸಿ ಆ ಊರು.
ಹ್ಞೂ ಹ್ಞೂ
ಅಲ್ಲಿ ಬಡ ಕುಟುಂಬದಲ್ಲಿ ಬಂದಂಥವ್ನು ನಾನು.
ಹ್ಞೂ ಎಷ್ಟು ಜನ ಮಕ್ಕಳು ನಿಮ್ಮ ಅಪ್ಪ ಅಮ್ಮನಿಗೆ? ಅಪ್ಪ ಅಮ್ಮ ಏನು ಮಾಡ್ತಾ ಇದ್ರು?
ಅಪ್ಪ ನೋಡಿಲ್ಲ ನಾನು, ಅಪ್ಪ ನೋಡಿಲ್ಲ. ಅಮ್ಮ ಬಂದು ಮೂಗಿ. ನನ್ನ ದರಿದ್ರ ಫ್ಯಾಮಿಲಿ ನಂದು. ಅಕ್ಕನೂ ಮೂಗಿನೇ, ಬಾಯಿಲ್ಲ ಅವಳಿಗೆ.
ಮತ್ತು ನಿಮ್ಮನ್ನೆಲ್ಲ ಬೆಳೆಸಿದ್ದು ಹೇಗೆ ಸರ್ ಅಮ್ಮ?
ಹಾಂ, ಗೊತ್ತಿಲ್ಲ.
ನಿಮ್ಗದು ನೆನಪಿಲ್ಲ? ಅಂದರೆ ನಿಮಗೆ ಬುದ್ಧಿ ಬಂದಾಗ ಅಮ್ಮ ಇದ್ರಾ ಇರಲಿಲ್ವಾ?
ಇದು ಆ ಥರದೊಂದು ಫ್ಯಾಮಿಲಿ ಬಂದೆ.
ಅಂದರೆ ನಿಮ್ಮಮ್ಮ ತುಂಬ ಹಳ್ಳೀಲಿ ತುಂಬ ಸ್ಟ್ರಗಲಿಂಗ್ ಮಾಡಿದ್ದಾರೆ ಹಾಗಾದರೆ.
ಭಾಳ ಭಾಳ ಅಂದರೆ ನನಗೆ ಗೊತ್ತಿರೋ ಹಾಗೆ ನನ್ನ ಮನೆ ಬಿಟ್ಟು ಬರೋರ್ಗೆ ಅನ್ನ ನೋಡಿರಲಿಲ್ಲ ನಾವು. ಬರೀ ಮುದ್ದೆಯಲ್ಲಿ ಮಾತ್ರ ನಾವು ಜೀವನ.
ಎಲ್ಲಿವರೆಗೂ ಅನ್ನ ನೋಡಿಲ್ಲ?
ನನ್ನ ಬೆಂಗಳೂರಿಗೆ ಬರೋರ್ಗೆ ಅನ್ನ ನೋಡ್ತಾ ಇರಲಿಲ್ಲ, ಅಪ್ ಬರೀ ಮುದ್ದೆ.
ಬರೀ ಮುದ್ದೆ.
ಅನ್ ಹೌದು ಹೌದು ಅಂಥ ಬಡ ಕುಟುಂಬದಲ್ಲಿ ಬಂದೆ.
ಅಷ್ಟು ಬಡತನ.
ಅದರ ಜೊತೆಗೆ ಅಣ್ಣ ಓದಿಸ್ತಾ ಇದ್ದ
ಏನು ಓದಿದ್ರಿ? ಎಲ್ಲೆಲ್ಲಿ ಓದಿದ್ರಿ ಸರ್?
ತಾ
ಪ್ರೈಮರಿ ಎಜುಕೇಷನ್ ಎಲ್ಲ ಆಯಿತು?
ಕಪ್ಪನಹಳ್ಳಿನೇ.
ಹ್ಞೂ
ಆಮೇಲೆ ತಾಳಗುಂದ ಅಂತೇಳಿ ಏನು ಇವತ್ತು ನಮ್ಮ ಕನ್ನಡ ಶಾಸನ ಸಿಕ್ಕಿದೆಯಲ್ಲ, ಅಲ್ಲಿ ಓದಿದೆ.
ಹೌದು.
ಅಲ್ಲಿ ಒಂಬತ್ತು ಹತ್ತು ಕ್ಲಾಸ್ ಆಯಿತು. ಅದ್ರ ಮುಂದೆ ಯಾರು ಓದ್ಸೋಕ್ಕಾಗಲಿಲ್ಲ ನನ್ನ ಕೈಲಿ.
ಅಮ್ಮ ಓದಿಸ್ತಾ ಇದ್ರು.
ಅಮ್ಮಲ್ಲ ಅಣ್ಣ ಇದ್ದರು, ಅಣ್ಣ ಅದಕ್ಕೆ ಇಬ್ಬರು ಇದ್ದರು, ರೈತಾಪಿ.
ಹಾಂ.
ಅವರಿಬ್ಬರು ಸಾಲದ ಬಾಧಕ್ಕೆ ಆತ್ಮಹತ್ಯೆ ಮಾಡ್ಕೊಂಬಿಟ್ರು.
ಓ,
ಅವ್ರ ಮೂ ಅವ್ರಿಗೆ ಮೂರು ಮಕ್ಕಳು, ಹದಿನಾಲ್ಕು.
ನಿಮ್ಗೆ ಅವಾಗ ಎಷ್ಟು ವರ್ಷ ಆಯಿತು?
ಅವಾಗೆ ಊರು ಬಿಟ್ರು ರೈತರು.
ಅಷ್ಟೊಂದು ಸಾಲ ಮಾಡಿದ್ರಾ ಸರ್? ಹ್ಞೂ ಅಂದ್ರೆ ಜಮೀನ್ ಇತ್ತಾ ನಿಮಗೆ?
ಜಮೀನು ನಾಲ್ಕು ಎಕರೆ ಅದು ಈ ಉಳುಮೆ ಚೀಟಿ ಅಂತಾರಲ್ಲ ಅದು ಏನು ಹಾಂ ಆ ಥರದ್ದು.
ಎಷ್ಟು ಎಕರೆ ಇತ್ತು? ಹ್ಮ್. ಸಾಗುವಳಿ ಮಾಡಕ್ಕೆ ಯೋಗ್ಯವಾಗಿರೋ
ಪ್ರಾರ್ಥನೆ ಮಾಡಿ
ಓಂ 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 ಸಹನಾವತು ಸಹನಂ ಭುನಂತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನ ವದೀತಮಸ್ತು ಮಹಾವಿದ್ವಿ ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ, ಅನ್ನದಾತ ಸುಖೀ ಭವ. ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಯ ಜಯ ಪಾರ್ವತಿ ಪತಿ ಹರ ಹರ ಮಹಾದೇವ.
ಮಾಡಿ
ಸರ್, ಪ್ರತಿನಿತ್ಯ ಇದೇ ತರ ಇರುತ್ತೆ.
ಕಂಪಲ್ ವಿತ್ ವಿತೌಟ್.
ಪ್ರೇ ಮಾಡ.
ಯಾಕೆಂದರೆ ಸರ್, ಯಾರೋ ಒಬ್ಬ ವ್ಯಕ್ತಿ ಗೊತ್ತಿದ್ದೋ ಗೊತ್ತಿಲ್ಲದನೋ ಸಹಾಯ ಮಾಡಿರ್ತಾನೆ ನನಗೆ, ಅವನಿಗೆ ಈ ಪ್ರಾರ್ಥನೆ ಮೂಲಕ ಕೃತಜ್ಞತೆ ಸಲ್ಲಿಸೋದು ಅಂತಾರೆ, ಅನ್ನ ದೇವನಿಗೆ ನಮಸ್ಕಾರ ಮಾಡೋದು ಅಂತಾರೆ. ನಮ್ಮಲ್ಲಿ ಪನಿಷ್ಮೆಂಟ್ ಅನ್ನೋದಿದೆ. ಊಟ ಯಾರು ತಟ್ಟೆಲಿ ಬಿಟ್ಟರೆ ಊಟ ಕಟ್ ಮಾಡ್ತೀವಿ ನಾವು ಒಂದು ಟೈಮ್, ಆ ಥರ ಊಟ ಬಿಡೋಂಗಿಲ್ಲ. ಯಾಕೆಂದರೆ ಈಗ ನೋಡಿ, ಆ ವ್ಯಕ್ತಿ ಬಂದರು, ಐದು ಸಾವಿರ ರೂಪಾಯಿ ಕೊಟ್ಟೋಗಿದ್ರು ರಾತ್ರಿ ಊಟ ಮಾಡಿಸಿ ಅಂತ. ಬಟ್ ಅವರು ಐದು ಸಾವಿರ ರೂಪಾಯಿ ಇದ್ದರೆ ಅವನ ಇಡೀ ಫ್ಯಾಮಿಲಿ ಒಂದು ತಿಂಗಳು ಊಟ ಮಾಡೋದು.
ಹೌದು.
ಅಂಥದ್ದನ್ನು ತಂದು ಕೊಟ್ಟಾಗ ಅವನಿಗೆ ಕೃತಜ್ಞತೆ ಏನು ಕೊಡ್ತೀವಿ ನಾವು?
ಹ್ಮ್.
ಅದನ್ನು ನಮ್ಮದು ಪದ್ಧತಿ ಇದು.
ಹ್ಮ್. ಅದ್ರ ಜೊತೆಗೆ ಟ್ಯಾಟೂನು ನೀವು ಆಸರೆ.
ಇದರಿಂದನೇ ಇಲ್ಲ ಆಸರೆ ಅದು ಬಂದು ಸಾಗರ್ ಅಂತೇಳಿ ಒಬ್ಬ ಹುಡುಗ ಹಾಕಿದ್ದದು.
ಹ್ಮ್. ನಿಮ್ಮ ಅಭಿಮಾನಿ,
ಅಭಿಮಾನಿ ಅಂತ ನಂಗಿಲ್ಲ, ದಯವಿಟ್ಟು ಆ ಮಾತನ್ನು ಯಾವತ್ತೂ ಹೇಳೋಕೋಬೇಡಿ. ನಾನು ನಾನು ಹದಿಮೂರು ವರ್ಷಗಳು ಆಯಿತು ಈ ಸಂಘ ಸಂಸ್ಥೆ ಕಟ್ಟಿ, ಇವತ್ತವರೆಗೆ ಯಾವುದೇ ಸನ್ಮಾನ ತಗೊಳಲ್ಲ, ಯಾವುದೇ ಪ್ರಚಾರ ತಗೋಬಾರ್ದು.
ನಿಮ್ಮ ಮೇಲೆ ವಿಶ್ವಾಸ, ನೀವು ಮಾಡೋಂಥ ಕೆಲಸಕ್ಕೆ.
ಯಾಕೆಂದರೆ ಇವ್ರ ಹೆಸರಲ್ಲಿ ನೀವು ದುಡ್ಡು ಮಾಡೋದು ಒಂದೇ, ಇವ್ರ ಹೆಸರಲ್ಲಿ ನೀವು ಪ್ರಚಾರ ತಗೊಳೋದು ಒಂದೇ, ತಪ್ಪು. ಅವ್ರಿಗಿಂತ ದೊಡ್ಡ ಅನಾಥ ನಾವಾಗ್ಬಿಡ್ತೀವಿ.
ಪ್ರಚಾರ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಮಾಡುವಂಥ ಕೆಲಸಕ್ಕೆ ಕೆಲವೊಬ್ರು ಪ್ರಶಂಸೆ ನೀಡ್ತಾರೆ,
ಏನಕ್ಕೆ ಬೇಕು? ಬೇಡ. ನನ್ನ ಫೇಸ್, ನನ್ನ ವಿ ನನ್ನ ವೀಡಿಯೋಗಳಲ್ಲಿ ವೈರಲ್ ವೀಡಿಯೋಗಳು ನನ್ನವು.
ಅವ್ರ ಖುಷಿ.
ಬಟ್ ನಂಗಾದರೆ ನಾನು ಅದರಲ್ಲಿ ಮುಖ ತೋರಿಸಿ ನಾನು ಜಯರಾಜ್ ಮಾತಾಡ್ತೀನಿ, ನಾನು ಇವ್ರಿಗೋಸ್ಕರ ತ್ಯಾಗ ಮಾಡಿಬಿಡ್ತೀನಿ, ಆ ಬಿಲ್ಡಪ್ ಬೇಡ ಅಣ್ಣ. ಇಲ್ಲಿ ನಮ್ಮ ಅಪ್ಪನ ಆಸ್ತಿ ಮಾರಿ ನಾವು ತಂದಾಗ್ತಾ ಇಲ್ಲ. ಇದು ಜನರು ಯಾರೋ ಪ್ರತ್ಯಕ್ಷವಾಗಿ ಪರೋಕ್ಷ ಕೊಡ್ತಾರೆ, ಅದು ಅವ್ರಿಗೆ ತಲುಪಬೇಕು.
ಹೌದು.
ನನ್ನ ಒಂದು ಸಂಸ್ಥೆಯಲ್ಲಿ ಇವತ್ತವರೆಗೂ ಈ ಹಿರಿಯ ಜೀವಗಳನ್ನಾಗಲಿ ಮಕ್ಕಳನ್ನಾಗಲಿ ನಿಲ್ಲಿಸಿ ನನಗೆ ಊಟಕ್ಕೆ ಸಹಾಯ ಮಾಡಿ, ಮೆಡಿಸಿನಿಗೆ ಸಹಾಯ ಮಾಡಿ, ಒಂದು ರೂಪಾಯಿ ಹಾಕಿ ಅಂತ ನಾನು ಇಡೀ ಇವತ್ತರೆಗೂ ಹಾಕಿಲ್ಲ. ನಾನು ಸತ್ರೂ ಅದು ಹಾಕಲ್ಲ.
ಹ್ಮ್ ಹ್ಮ್.
ಓಕೆ, ಒಳ್ಳೆಯದು.
ಹಾಕಲ್ಲ. ಯಾಕೆಂದರೆ ಅನ್ನ ಹಾಕಿದ ಮನೆ ಯಾವತ್ತೂ ಖಾಲಿಯಾಗಿಲ್ಲ. ನಾವು ಆ ಕಾನ್ಸೆಪ್ಟಲ್ಲಿ ಬದುಕ್ತಾ ಇದ್ದೀನಿ. ನನ್ನ ಕೈಗೆ ಆಗೋ ನನ್ನ ಶಕ್ತಿ ಇರೋವರೆಗೂ ನಾನು ಹಾಕ್ತೀನಿ. ಇವತ್ತರೆಗೂ ಪಾಂಪ್ಲೆಟ್ಸ್ ಮಾಡಿಸಿರೋದಾಗಲಿ ಅಥವಾ ವೆಬ್ಸೈಟ್ ಆಗಲಿ ಅಥವಾ ಇನ್ನೊಂದಾಗಲಿ ಎಲ್ಲೂ ನಾವು ಮಾಡಲ್ಲ. ಪ್ರಚಾರ ಅನ್ನೋದು ಕಡಿಮೆ.
ನಿಮ್ಮ ಕೆಲಸ ಮಾತಾಡುತ್ತೆ ನಿಮ್ಗಿಂತ. ಕೆಲಸ ಅನ್ನೋದಕ್ಕಿಂತ ಎಲ್ಲರೂ ಅನಾಥಾಶ್ರಮ ಆಗಲಿ ವೃದ್ಧಾಶ್ರಮ ಆಗಲಿ ಮಾಡೋದಕ್ಕಾಗಲ್ಲ ಇವತ್ತಿನ ಸಮಾಜದಲ್ಲಿ.
ಅಂದರೆ ಕೆಲಸ
ಯಾರೋ ಒಬ್ಬ ವ್ಯಕ್ತಿ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ ಅಂತ ಇದ್ದಾಗ ಕೆಲವೊಬ್ರು ಅದನ್ನ ಶೇರ್ ಮಾಡ್ತಾರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ, ಕೆಲವೊಬ್ಬರಿಗೆ ವಿಷಯಗಳು ತಲುಪಲಿ ಅಂತ ಹೇಳ್ತಾರೆ.
ಈಗ ನೋಡಿ, ಯಾವುದೇ ಒಂದು ಆಶ್ರಮಕ್ಕೆ ಹೋದರೆ ನಿರ್ಗತಿಕರ ಆಶ್ರಮ ಅಂತ ಹೆಸರಿರುತ್ತೆ ಹೊರಗಡೆಗೆ. ಯಾವುದೇ ಆಶ್ರಮ ಹೋದರೂ ಅದರ ಮುಂದೆ ನಿರ್ಗತಿಕರು ಅಂತ ಇರುತ್ತೆ. ನನ್ನಲ್ಲಿ ದೇವರು ಅಂತ ಕರಿತೀನಿ ಅಷ್ಟೆ.
ಊಟ ಮಾಡ್ತಾ ಇದ್ದಾರೆ, ಊಟ ಮಾಡಲಿ, ಮತ್ತೆ ಬರೋಣ ಇಲ್ಲಿಗೆ ಊಟದ ಅಲ್ಲಿಗೆ.
ಮಾಡಿ
ಅದ್ರ ಜೊತೆಗೆ ನಿಮ್ಮ ಲೈಫ್ ಜರ್ನಿನ ಹೇಳ್ತಾ ಇದ್ವಿ.
ಬನ್ನಿ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.